Hi, Nirmala Hosmani ಕಿಚನ್ಗೆ ಸ್ವಾಗತ. ಅಕ್ಕಿ ರವಾ ಒಡಿಸ್ಕೊಂಬಂದೇನಿ, ಅದರದ್ದು ಉಪ್ಪಿಟ್ಟು ಮಾಡಿ ತೋರ್ಸಾತೇನಿ. ಇವು ರೇಷನ್ ಅಕ್ಕಿ ಇರ್ತಾವಲ್ಲ, ರೇಷನ್ ಅಕ್ಕಿ ತೊಗೊಂಡು ಬಂದು ಇದನ್ನು ಸಣ್ಣ ಗಿರಣಿ ಇರ್ತಾವೆ ಮನೆ ಮಾರಿಗೆ ಅವ್ರ ಕಡೆ, ಆ ಗಿರ್ನ್ಯಾಗ ಒಡಿಸ್ಕೊಂಬಂದೇನಿ. ಒಡಿಸ್ಕೊಂಬಂದು ಚಾಣಿಗೆ ಹಾಕಿ ಅದ್ರ ಬುಡಕಿಂದೆಲ್ಲ ಹಿಟ್ಟು ತೆಗಿಬೇಕು. ಆ ಮ್ಯಾಗಿನ ರವಾ ಇರ್ತೈತಲ್ಲ, ಹುರಿದು ಒಮ್ಮೆ ಇಟ್ಕೋಬೇಕು. ಒಂದು ಕೆ ಜಿ ಮಾಡಿಟ್ರೆ ನಿಮಗೆ ರಗಡ್ ದಿವಸ ಬರ್ತೈತೆ ಅದು. ನಾ ಒಂದು ಕೆ ಜಿ ಅಷ್ಟು ಮಾಡಿಸಿದೆ ನಿನ್ನೆ. ಮತ್ತು ಅದ್ರದ್ದು ಉಪ್ಪಿಟ್ಟು ಮಾಡಿ ತೋರಿಸ್ರಾತಂತ ಅನ್ನಕತ್ತೇನಿ. ಇದನ್ನ ಈಗೆಲ್ಲ ಆಲ್ರೆಡಿ ಹುರಿದನು ಇಟ್ಕೊಂಡೇನಿ. ನಾ ಒಂದು ಬೌಲ್ ರವೆ ಐತೆ, ಅಕ್ಕಿ ರವೆ. ಮತ್ತು ಒಂದು ಎರಡು ಈರುಳ್ಳಿ ಹೆಂಚ್ಕೊಂಡೇನಿ. ಅದಕ್ಕೆ ಈರುಳ್ಳಿ ಹೆಚ್ಚಬೇಕು, ಒಂದು ಸ್ವಲ್ಪ ಎರಡು ದೊಡ್ಡ ಈರುಳ್ಳಿ ಹೆಂಚ್ಕೊಂಡೇನಿ. ಹಸಿ ಮೆಣಸಿನ್ಕಾಯಿ ಎರಡು ಹೆಂಚ್ಕೊಂಡೇನಿ. ಸ್ವಲ್ಪ ಹಸಿ ಶೇಂಗಾ ಅಂತಾರಲ್ಲ ಅದು ಇಟ್ಕೊಂಡೇನಿ. ಇದು ಕಡ್ಲಿ ಬ್ಯಾಳಿ ಒಂದು ಈ ಚಮಚೆಲೆ ಒಂದು ಚಮಚ ಇಟ್ಕೊಂಡೇನಿ. ಉದ್ದಿನ ಬ್ಯಾಳಿನೂ ಈ ಚಮಚೆಲೆ ಒಂದು ಚಮಚ ಇಟ್ಕೊಂಡೇನಿ. ಕರಿಬೇವು, ಕೊತ್ತಂಬರಿ ಮತ್ತು ಒಗ್ಗರ್ಣಿಗೆ ಜೀರಿಗೆ ಬೇಕು, ಸಾಸ್ವೆ ಬೇಕು, ಇಂಗು ಬೇಕು, ಚಾಕಕ್ಕೂ ಸಕ್ಕರೆನೂ ಒಂದು ಎರಡು ಚಮಚ ಇಟ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಒಂದು ಕಡಾಯಿ ಇಟ್ಕೊಂಡೇನಿ ಗ್ಯಾಸ್ ಮೇಲೆ. ಮತ್ತು ಅದ್ರಾಗ ಎಣ್ಣೆ ಹಾಕಿದ್ದೇನೆ, ಅಡಿಗೆ ಹಾಕೋ ಎಣ್ಣೆ. ಮತ್ತು ಈ ಚಮಚಲಿ ಒಂದು ಅರ್ಧ ಚಮಚ ಎಣ್ಣೆ ಹಾಕಿದ್ದೇನೆ. ಮತ್ತು ಸಾಸ್ವೆ ಅರ್ಧ ಸ್ಪೂನ್ ಹಾಕತ್ತೇನೆ, ಜೀರಿಗೆ ಅರ್ಧ ಸ್ಪೂನ್ ಹಾಕ್ಕೇನಿ. ಇವು ಶೇಂಗಾ ಕಾಳು, ಹಸಿ ಶೇಂಗಾ ಕಾಳು ಹಾಕಾಕತ್ತೇನಿ. ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ ಎರಡು ಕೂಡಿಸಿ ಹಾಕಾಕತ್ತೇನಿ. ಸ್ವಲ್ಪ ಹುರ್ಕೋಬೇಕು ಅದನ್ನು. ಅಕ್ಕಿ ರವೆ ತಿನ್ನಕ್ಕೂ ಚಲೋ, ಪಚನೂ ಆಕ್ಕತಿ. ಗೋಧಿ ರವೆ ಅದು ಏನಾಕತಿ ಒಂದು ಸ್ವಲ್ಪ ಡೈಜೆಷನ್ ಆಗೋದು ಕಮ್ಮಿ ಅದ. ಇದು ಭಾಳ ಚಲೋ ಆಗ್ತೈತಿ. ಈಗ ಥಂಡ್ಯಾಗ ಮಳೆಗಾಲದಾಗ ಯಾವಾಗೂ ಬೇಕಾದಾಗ ನೀವು ಮಾಡ್ಕೊಂಡು ತಿನ್ಬೋದು. ನಮ್ಮ ಕಡೆ ಭಾಳ ಮಾಡ್ತಾರೆ ಇದನ್ನು. ನನಗೆ ಇಷ್ಟು ದಿವಸ ಆದರೂ ತೋರ್ಸೋಕ್ಕಾಗಿರ್ಕಿಲ್ಲ. ಈಗ ನಿನ್ನೆ ಒಡ್ಕೊಂಬಂದೇನೆ ಅಂದ್ಕೂಡಲೇ ನಿಮಗೂ ತೋರಿಸಿರಾತಂತೇಳಿ ಮಾಡತ್ತೀನಿ. ಈರುಳ್ಳಿ ಹಾಕ್ಕೇನಿ, ಕರಿಬೇವು ಹಾಕತ್ತೇನಿ, ಹಸಿ ಮೆಣಸಿನ್ಕಾಯಿ ಹಾಕ್ಕೇನಿ. ಸ್ವಲ್ಪ ಎಲ್ಲ ಹುರ್ಕೋಬೇಕಿದ. ಹಿಂಗೆ ಹಾಕತ್ತೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡಿ ಹಾಕ್ಕೋಬೇಕು ಯಾವಾಗೂ. ಮತ್ತು ಎರಡು ಚಮಚದಷ್ಟು ಸಕ್ಕರೆ ಹಾಕ್ಕೇನಿ. ಒಂದು ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೋಬೇಕು.
ನೋಡಿ, ಇದ್ರಾಗ ಸ್ವಲ್ಪ ಕೊತ್ತಂಬರಿನೂ ಹಾಕಿದ್ದೇನೆ. ಹೊರಗೆ ಬಂದಿದ್ದರಂದ ಕೂಡಲೇ ಹಾಕಿ ಹೋಗಿಬಿಟ್ನಿ. ಕೊತ್ತಂಬರಿ ಹಾಕಿದ್ದೇನೆ. ಈಗ ನೀರು ಹಾಕೀನಿ. ಹ್ಞೂ ಈ ಬ ಯಾವ ಬೌಲ್ಲೇ ನಾ ರವೆ ತೊಗೊಂಡನಲ್ಲ, ಆ ಬೌಲ್ಲೇ ಒಂದು ಎರಡು ನೀರು ಹಾಕೇನಿ. ಸ್ವಲ್ಪ ಜಾಸ್ತಿ ಹಾಕ್ಕೋತೇನೆ ನಾನು, ಉಪ್ಪಿಟ್ಟು ಮೆತ್ತಗಾಗಬೇಕಲ್ಲ ಅದಕ್ಕೆ. ನೋಡಿ, ಎರಡು ಹಾಕೇನಿ. ಬಿಸಿನೀರು ಕಾಸಿಟ್ಕೊಂಡಿರ್ತೀನಿ ನಾನು. ನೋಡಿ, ಮ್ಯಾಲೆ ಒಂದು ಸ್ವಲ್ಪ ಇಷ್ಟು ಹಾಕತ್ತೇನಿ. ನೋಡಿ, ಕುದಿ ಆತೈತಿ. ರವೆ ಹಾಕೇನಿ. ಸಣ್ಣಗೆ ಹಾಕಬೇಕು, ಗಂಟು ಹಿಡಿತೈತಿ. ನೋಡಿ, ಎರಡು ಅರ್ಧ ನೀರು ಹಾಕ್ರೆ ಹಿಂಗೆ ಇಷ್ಟು ಅಳಕಾಕತಿ. ಇದು ಕುದ್ದ ಅಷ್ಟಕ್ಕೆ ಕರೆಕ್ಟ್ ಬರ್ತೈತಿ. ಕುದಿಬೇಕು ಅಕ್ಕಿ ರವೆ ಯಾವಾಗೂ ಸ್ವಲ್ಪ ಇದಿರ್ತೈತಿ ಎಲ್ಲ, ಹುರಿದಿರ್ತೇವೆ ಅಂದ್ಕೂಡಲೇ ಗಟ್ಟಿ ಇರ್ತೈತಿ. ನೋಡಿ, ಸ್ವಲ್ಪ ಉಮ್ಗೊಳ್ಬೇಕು. ಇದು ಬಾಯಿ ಮುಚ್ತೇನೆ. ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಕೇನಿ. ಇನ್ನೊಂದು ಸ್ವಲ್ಪ ಇದಾಗಬೇಕು, ಸರ್ವ್ ಮಾಡ್ತೇನೆ. ನೋಡಿ, ಉಪ್ಪಿಟ್ಟು ತೆಗಿತೇನೆ. ನೋಡಿ, ಎಷ್ಟು ಮಸ್ತಾಗೈತೆ. ಹ್ಞೂ ನಾ ಇದರ ಜೊತೆ ಸೇವ್ ಹಾಕ್ಕೊಂಡು ತಿಂತೇನೆ, ಚುನ್ಮರಿನೂ ಹಾಕ್ಕೊಂಡು ತಿಂತೇನೆ. ನಿಮ್ಮ ಕಡೆ ಮಂಡಕ್ಕಿ ಅಂತಾರಲ್ಲ, ಅದನ್ನು ಹಾಕ್ಕೊಂಡು ತಿನ್ನಬೇಕು, ಭಾಳ ರುಚಿ ಆಗ್ತೈತಿ ನಿಮಗೆ. ಹಾಂ, ಮತ್ತು ಈ ಅಕ್ಕಿ ರವಾಕ್ಕೆ ಉಪ್ಪಿಟ್ಟಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.